My dear ವೀಕ್ಷಕರೇ, ನಮ್ಮ ದೇಶದ ಹೆಮ್ಮೆಯ ಉಕ್ಕಿನ ಮನುಷ್ಯ, ನಮ್ಮ ದೇಶದ ಮೊಟ್ಟ ಮೊದಲ ಗೃಹ ಸಚಿವ sardar vallabhbhai patel ಅವರು ಒಮ್ಮೆ R S S ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಬ್ಯಾನ್ ಮಾಡಿದ್ರು. ಹಿಂಸೆ ಹಾಗೂ ದ್ವೇಷವನ್ನ ಹರಡುವಂತಹ ಯಾವುದೇ ಶಕ್ತಿ ಇದ್ರು ಅದನ್ನ ಬೇರೆ ಸಮೇತ ಕಿತ್ತೆಸಿರಿ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಆರ್ ಎಸ್ ಎಸ್ ನ ಕಾನೂನು ಬಾಹಿರ ಅಂತ ಘೋಷಣೆಯನ್ನ ಮಾಡಿದ್ರು. ಅದ್ರಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನ್ ಗೊತ್ತಾ? ಪಟೇಲ್ ಅವರು ಯಾವ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿದ್ರು, ಯಾವ ಆರ್ ಎಸ್ ಎಸ್ ಅನ್ನ ಕಾನೂನು ಬಾಹಿರ ಅಂತ ಘೋಷಣೆಯನ್ನ ಮಾಡಿದ್ರು, ಆರ್ ಎಸ್ ಎಸ್ ನಿಂದ ಬಂದಂತಹ ವ್ಯಕ್ತಿಯೊಬ್ರು sardar vallabhbhai patel ಅವರ ಐನೂರ ತೊಂಬತ್ತೇಳು ಅಡಿ ಎತ್ತರದ ಅದ್ಭುತ ಪ್ರತಿಮೆಯನ್ನ ನಿರ್ಮಾಣ ಮಾಡ್ತಾರೆ. ಆ ಕಟ್ಟರ್ ಆರ್ ಎಸ್ ಎಸ್ ಪ್ರತಿವಾದಿ ಬೇರೆ ಯಾರೂ ಅಲ್ಲ, ನಮ್ಮ ದೇಶದ ಪ್ರಧಾನಿ narendra modi. ನಿಮಗೆ ಅನಿಸ್ಬಹುದು ಪಟೇಲ್ ಅವರ ಸಿದ್ಧಾಂತಕ್ಕೂ ಮೋದಿ ಅವರ ಸಿದ್ಧಾಂತಕ್ಕೂ ಮ್ಯಾಚ್ ಆಗುತ್ತಾ ಅಂತ. ಅಷ್ಟಕ್ಕೂ ಸಂಘವನ್ನೇ ಬ್ಯಾನ್ ಮಾಡಿದಂತಹವರ ಪ್ರತಿಮೆಯನ್ನ ಮೋದಿ ಯಾಕೆ ನಿರ್ಮಾಣ ಮಾಡಿದ್ರು ಅಂತ ಅಚ್ಚರಿನೂ ಕೂಡ ನಿಮಗೆ ಕಾಡ್ಬೋದು. ಆದ್ರೆ ಇದು ಸೈದ್ಧಾಂತಿಕ ವಿಷಯ ಅಲ್ಲ, ಉಕ್ಕಿನ ಮನುಷ್ಯನಿಗೆ ದೇಶ ಕೊಟ್ಟಂತಹ ಅತ್ಯುನ್ನತ ಗೌರವದ ವಿಷಯ ಇದು. sardar vallabhbhai patel ಅವರು ಸ್ವಾತಂತ್ರ್ಯ ಭಾರತದ ಮೊದಲ ಉಪಪ್ರಧಾನಿಯಾಗಿದ್ರು ಹಾಗೂ ಮೊದಲ ಗೃಹ ಸಚಿವರಾಗಿದ್ರು. ಐನೂರಕ್ಕೂ ಹೆಚ್ಚು ರಾಜ್ಯಗಳಾಗಿದ್ದ ಭಾರತವನ್ನ ಒಗ್ಗೂಡಿಸಿದಂತಹ ಮಹಾಪುರುಷನೇ sardar vallabhbhai patel ಅವರು. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ, ಅಂದ್ರೆ ಬ್ರಿಟಿಷರು ಭಾರತವನ್ನ ಬಿಟ್ಟು ಹೋದಾಗ, ಈಗ ನಾವು ಯಾವ ಭಾರತವನ್ನ ನೋಡ್ತಿದೀವೋ ಆ ರೀತಿ ಇರ್ಲಿಲ್ಲ. ಐನೂರ ಎಂಬತ್ನಾಲ್ಕು ರಾಜ್ಯಗಳಿದ್ವು, ಅಂದ್ರೆ ಪ್ರಿನ್ಸ್ಲಿ ಸ್ಟೇಟ್ಸ್ ಇತ್ತು. ಎಲ್ಲವೂ ಕೂಡ ಬೇರೆ ಬೇರೆ ಆಗಿತ್ತು. ಅಂದ್ರೆ ಎಲ್ಲಾ ರಾಜ್ಯಗಳ ನಂಬಿಕೆ ಬೇರೆ ಆಗಿತ್ತು, ಭಾಷೆ ಬೇರೆ ಆಗಿತ್ತು, ಆಚಾರ ವಿಚಾರ ಬೇರೆ, ಪರಂಪರೆ ಬೇರೆ, ಉಡುಗೆ ತೊಡುಗೆ ಬೇರೆ, ತಿನ್ನುವಂತಹ ಆಹಾರ ಬೇರೆ, ಎಲ್ಲವೂ ಕೂಡ ಬೇರೆ ಆಗಿತ್ತು. ಎಲ್ಲವೂ ಕೂಡ ಬೇರೆಯಾದಂತಹ ಸಂದರ್ಭದಲ್ಲಿ ಎಲ್ಲರನ್ನ ಒಗ್ಗೂಡಿಸುವಂತಹ ಜವಾಬ್ದಾರಿ, ಅಂದರೆ ಅಖಂಡ ಭಾರತವನ್ನ ನಿರ್ಮಾಣ ಮಾಡುವಂತಹ ಜವಾಬ್ದಾರಿ, ನಾವೆಲ್ಲರೂ ಭಾರತೀಯರು ಎನ್ನುವಂತಹ ನಂಬಿಕೆಯ ಬೀಜವನ್ನ ಬಿತ್ತುವ ಮಹಾ ಜವಾಬ್ದಾರಿ ಇದ್ದಿದ್ದು sardar vallabhbhai patel ಅವರ ಮೇಲೆ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಐನೂರ ಎಂಬತ್ನಾಲ್ಕು ರಾಜ್ಯ ಪ್ರಭುತ್ವ ರಾಜ್ಯಗಳಿಗೆ ಮೂರು ಆಯ್ಕೆ ಇತ್ತು. ಒಂದು, ಭಾರತದ ಜೊತೆ ವಿಲೀನ ಆಗೋದು, ಇಲ್ಲ ಅಂದ್ರೆ ಆಗ ತಾನೇ ಜನ್ಮ ತಾಳಿದಂತಹ ಪಾಕಿಸ್ತಾನದ ಜೊತೆ ಸೇರೋದು, ಇಲ್ಲ ಅಂದ್ರೆ ಸ್ವತಂತ್ರವಾಗಿರೋದು ಅಂತ. ಇಂಥ ಸಂದರ್ಭದಲ್ಲಿ ದೇಶ ಕಟ್ಟುವ ಕಾಯಕವನ್ನ ಮಾಡಿದ್ದು sardar vallabhbhai patel ಅವರು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನ್ ಗೊತ್ತಾ? ಅಕಸ್ಮಾತ್ ಅವತ್ತೇನಾದ್ರೂ sardar vallabhbhai patel ಅವರು ಮನಸ್ಸು ಮಾಡಿದ್ರೆ ಅವರು ಈ ದೇಶದ ಮೊದಲ ಪ್ರಧಾನಿ ಆಗಬಹುದಾಗಿತ್ತು, ಅವರೇನಾದ್ರೂ ಅಧಿಕಾರದ ಆಸೆಗೆ ಬಿದ್ದಿದ್ರೆ. ಆದ್ರೆ ಅವ್ರು ಹಾಗೆ ಮಾಡ್ಲಿಲ್ಲ. ಅಧಿಕಾರಕ್ಕಿಂತ, ಪ್ರಧಾನಿ ಹುದ್ದೆಗಿಂತ ನನಗೆ ದೇಶ ಕಟ್ಟುವ ಕಾಯಕವೇ ಮುಖ್ಯ ಅಂತ ನಿಂತರು. ಹಾಗಾಗಿ ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ sardar vallabhbhai patel ಅವರು ದೇಶ ಕಟ್ಟುವ ಕಾಯಕಕ್ಕೆ ನಿಂತರು. ಅವತ್ತು ಒಂದೊಂದು ರಾಜ್ಯಕ್ಕೂ ಒಂದೊಂದು ರಾಜಮನೆತನ ಇತ್ತು, ಒಂದೊಂದು ರಾಜ್ಯದ ಸಮಸ್ಯೆನೂ ಬೇರೆ ಆಗಿತ್ತು, ಎಲ್ಲವೂ ಕೂಡ ಬೇರೆ ಆಗಿತ್ತು. ಇದೆಲ್ಲವನ್ನ ಅಧ್ಯಯನ ಮಾಡಿದಂತಹ sardar vallabhbhai patel ಅವರು ಅವರ ಸೆಕ್ರೆಟರಿ ವಿ ಪಿ ಮೆನನ್ ಅವರ ಜೊತೆ ದೇಶ ಪರ್ಯಟನೆಯನ್ನ ಮಾಡ್ತಾರೆ. ಪ್ರತಿಯೊಬ್ಬ ರಾಜರನ್ನ ತಾವೇ ಖುದ್ದಾಗೋಗಿ ಭೇಟಿ ಮಾಡ್ತಾರೆ.
ಅವರಲ್ಲಿ ದೇಶಭಕ್ತಿಯನ್ನ ಹುಟ್ಟಿಸ್ತಾರೆ. ಅಂದ್ರೆ ಬನ್ನಿ ಭಾರತವನ್ನ ಕಟ್ಟೋಣ ಅಂತ ಹೇಳ್ತಾರೆ. ಪಟೇಲ್ ಅವರ ಉಕ್ಕಿನಂತ ವ್ಯಕ್ತಿತ್ವಕ್ಕೆ ಮಾರು ಹೋಗದ ರಾಜರೇ ಇರ್ಲಿಲ್ಲ. ಅವತ್ತು ಭಾರತದ ಜೊತೆ ಸೇರ್ಕೊಳ್ಳುವಂತಹ ರಾಜ್ಯಗಳಿಗೆ, ಅಂದ್ರೆ ಯಾರ್ಯಾರು ನಾವು ಭಾರತದ ಜೊತೆಗೆ ವಿಲೀನ ಆಗ್ತೀವಿ ಅಂತ ಹೇಳ್ತಾರೋ ಆ ಎಲ್ಲಾ ರಾಜ್ಯಗಳಿಗೆ ಭಾರತೀಯ ಆರ್ಮಿ ರಕ್ಷಣೆಯನ್ನ ಕೊಡುತ್ತೆ ಅನ್ನುವಂತಹ ಒಪ್ಪಂದ ಆಗುತ್ತೆ. ಭಾರತೀಯ ಅಂಚೆ ಇರ್ಬೋದು, ಭಾರತೀಯ ರೈಲ್ವೆ ಇರ್ಬೋದು, ಈ ಎಲ್ಲಾ ಸೌಕರ್ಯಗಳನ್ನ ಅವರು ಬಳಸ್ಕೊಳ್ಬಹುದು ಅನ್ನುವಂತಹ ಒಪ್ಪಂದ ಆಗುತ್ತೆ. ಕೆಲವರು sardar vallabhbhai patel ಅವರ ಪ್ರಸ್ತಾವವನ್ನ ಒಪ್ತಾರೆ, ಆದ್ರೆ ಕೆಲವರು ಒಪ್ಪೋದಿಲ್ಲ. ಕೆಲವರಿಗೆ sardar vallabhbhai patel ಅವರು ಶಾಂತಿ ಮಂತ್ರ ಹೇಳ್ಕೊಟ್ರೆ, ಇನ್ನೂ ಕೆಲವರಿಗೆ ದಂಡಂ ದಶಗುಣಂ ಮಂತ್ರವನ್ನ ಹೇಳ್ಕೊಡ್ತಾರೆ. ಆಗ sardar vallabhbhai patel ಅವರು ಏನ್ ಮಾಡ್ತಾರೆ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಒಂದು ಡಾಕ್ಯುಮೆಂಟ್ ಆಫ್ ಅಕ್ಸೇಷನ್ ಒಂದು ಗಡುವನ್ನ ಕೊಡ್ತಾರೆ. ಅಂದ್ರೆ ಆ ಒಂದು ಡಾಕ್ಯುಮೆಂಟ್ಗೆ ಸೈನ್ ಮಾಡ್ಬೇಕು, ಅಂದ್ರೆ ನಾವು ಭಾರತಕ್ಕೆ ಸೇರ್ಕೊಳ್ತೀವಿ ಅಂತ ಅವತ್ತಿನ ದಿನ ಅವ್ರು ಸೈನ್ ಮಾಡ್ಬೇಕು ಅನ್ನುವಂತಹ ಒಂದು ಡೆಡ್ ಲೈನ್ ಅನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಐನೂರ ಅರವತ್ತು ರಾಜ್ಯರು ಅದಕ್ಕೆ ಸೈನ್ ಮಾಡ್ತಾರೆ, ನಾವು ಭಾರತದೊಂದಿಗೆ ಸೇರ್ಕೊಳ್ತೀವಿ ಅಂತ. ಆದರೆ ಮೂರು ರಾಜ್ಯಗಳು ಒಪ್ಪೋದಿಲ್ಲ. ಆದರೆ sardar vallabhbhai patel ಅವರ ಪ್ರಕಾರ ಆ ಮೂರು ರಾಜ್ಯಗಳು ಬಹಳನೇ ಇಂಪಾರ್ಟೆಂಟ್ ಆಗಿತ್ತು. ಅದೇ ಜಮ್ಮು ಕಾಶ್ಮೀರ್, ಜುನಾಗಢ್, ಹೈದರಾಬಾದ್. ಮೊದಲನೇದಾಗಿ ಜುನಾಗಢ ಹೇಗೆ ಭಾರತದೊಂದಿಗೆ ಸೇರ್ಕೊಳ್ತು, ವಿಲೀನ ಆಯ್ತು ಅನ್ನೋದನ್ನು ತಿಳಿಸ್ಬಿಡ್ತೀನಿ. sardar vallabhbhai patel ಅವರಿಗೆ ಜುನಾಗಢ ಬಹಳ ಮುಖ್ಯ ಆಗಿತ್ತು. ಯಾಕಂದ್ರೆ ಇದು ಪಟೇಲ್ಜಿ ಅವರ ತಾಯ್ನಾಡಾದ ಗುಜರಾತಲ್ಲಿತ್ತು. ಅಷ್ಟೇ ಅಲ್ಲದೆ ಫೇಮಸ್ ಸೋಮನಾಥ ಟೆಂಪಲ್ ಕಾತ್ಯಾವಾಡ್ ಡಿಸ್ಟಿಕ್ ಅಲ್ಲಿತ್ತು. ಜೊತೆಗೆ ಈಗ ಈ ಪರಿಸ್ಥಿತಿ ಏನಾಗಿತ್ತು ಅಂತ ಅಂದ್ರೆ, ಜುನಾಗಢದ ನವಾಬ ನಾನು ಪಾಕಿಸ್ತಾನದ ಜೊತೆ ಸೇರ್ಕೊಳ್ತೀನಿ ಅಂತ ಕೂತಿದ್ದ. ಆದ್ರೆ ಜುನಾಗಢದಲ್ಲಿ ಎಂಬತ್ತು ಪರ್ಸೆಂಟ್ ಹಿಂದೂ ಪಾಪ್ಯುಲೇಷನ್ ಇತ್ತು, ಎಂಬತ್ತು ಪರ್ಸೆಂಟ್ ಹಿಂದೂ ಜನ ಇದ್ದಾರೆ. ಆದ್ರೆ ನವಾಬ ಮಾತ್ರ ನಾನು ಪಾಕಿಸ್ತಾನದ ಜೊತೆ ಸೇರ್ಕೊಳ್ತೀನಿ ಅಂತ ಕೂತ್ಬಿಟ್ಟಿದ್ದಾನೆ. ಇದನ್ನ ನೆಹರೂನು ಒಪ್ಪೋಕ್ ರೆಡಿ ಇರ್ಲಿಲ್ಲ, sardar vallabhbhai patel ಅವರು ಒಪ್ಪೋಕ್ ಸಾಧ್ಯನೇ ಇರ್ಲಿಲ್ಲ. ಆಗ sardar vallabhbhai patel ಅವರು ಏನ್ ಮಾಡ್ತಾರೆ ಅಂದ್ರೆ ಭಾರತೀಯ ಯೋಧರನ್ನ, ಅಂದ್ರೆ ಇಂಡಿಯನ್ ಆರ್ಮಿಯನ್ನ ಜುನಾಗಢಕ್ಕೆ ಕಳಿಸ್ತಾರೆ. ಯಾವಾಗ ಇಂಡಿಯನ್ ಆರ್ಮಿ ಜುನಾಗಢಕ್ಕೆ ಹೋಗುತ್ತೋ, ನವಾಬ ಪಾಕಿಸ್ತಾನಕ್ಕೆ ಎಸ್ಕೇಪ್ ಆಗ್ತಾನೋ, ತಕ್ಷಣ ಇಂಡಿಯನ್ ಆರ್ಮಿ ಜುನಾಗಢವನ್ನ ಸಂಪೂರ್ಣವಾಗಿ ವಶಪಡಿಸಿಕೊಳ್ಳುತ್ತೆ, ಭಾರತದೊಂದಿಗೆ ವಿಲೀನ ಆಗುತ್ತೆ. ಎರಡನೇದಾಗಿ ಹೈದರಾಬಾದ್. ಅವತ್ತಿನ ಹೈದರಾಬಾದ್ ಅಂದ್ರೆ ಇವತ್ತಿನ ಆಂಧ್ರ ಪ್ರದೇಶ, ತೆಲಂಗಾಣ ಅಷ್ಟೇ ಅಲ್ಲ, ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಕೆಲವು ಜಿಲ್ಲೆಗಳು ಕೂಡ ಸೇರಿದ್ವು. ಹೈದರಾಬಾದ್ ನಿಜಾಮರ ಆಳ್ವಿಕೆಯಲ್ಲಿತ್ತು, ಅತ್ಯಂತ ಶ್ರೀಮಂತ ರಾಜ್ಯ ಆಗಿತ್ತು. ಮುಸ್ಲಿಂ ರಾಜರ ಆಳ್ವಿಕೆಯಲ್ಲಿದ್ರು ಕೂಡ ಶೇಕಡ ಎಂಬತ್ತು ಪರ್ಸೆಂಟ್ ಹಿಂದೂ ಪಾಪ್ಯುಲೇಷನ್ ಇತ್ತು. ನಿಜಾಮರಿಗೆ ಏನಾಗಿತ್ತು ಅಂತ ಅಂದ್ರೆ ಅವರು ಪಾಕಿಸ್ತಾನದ ಜೊತೆ ಸೇರೋಕ್ಕೂ ರೆಡಿ ಇರ್ಲಿಲ್ಲ, ಭಾರತದ ಜೊತೆ ಸೇರೋಕ್ಕೂ ರೆಡಿ ಇರ್ಲಿಲ್ಲ. ನಾವು ಸ್ವತಂತ್ರವಾಗಿರ್ತೀವಿ, ರಾಜಪ್ರಭುತ್ವವನ್ನೇ ಮುಂದುವರಿಸ್ತೀವಿ ಅಂತ ಕೂತಿದ್ರು. ಹಾಗಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಒಂದು ವರ್ಷ ಆಗಿದ್ರು ಕೂಡ ಹೈದರಾಬಾದ್ ಭಾರತದೊಂದಿಗೆ ಸೇರ್ಕೊಂಡಿರ್ಲಿಲ್ಲ. ಇಲ್ಲಿ ಒಂದು ಆತಂಕದ ವಿಚಾರ ಏನು ಅಂತ ಅಂದ್ರೆ, ಅವತ್ತೇನಾದ್ರೂ ಅಕಸ್ಮಾತ್ ಹೈದರಾಬಾದ್ ಸ್ವತಂತ್ರ ರಾಜ್ಯವಾಗಿತ್ತು ಅಂತ ಅಂದ್ರೆ ಭಾರತಕ್ಕೆ ಬಹಳ ಕಷ್ಟ ಆಗ್ತಿತ್ತು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಪಟೇಲ್ ಅವರು ಹಾಗೆ ಯೋಚನೆ ಮಾಡ್ತಾರೆ. ದಕ್ಷಿಣ ಭಾರತಕ್ಕೂ ಉತ್ತರ ಭಾರತಕ್ಕೂ ಕನೆಕ್ಷನ್ ಇರ್ತಾ ಇರ್ಲಿಲ್ಲ. ಹಾಗಾಗಿ ಪಟೇಲ್ ಅವರು ಘೋಷಣೆಯನ್ನ ಮಾಡ್ತಾರೆ, ಇಂಡಿಪೆಂಡೆಂಟ್ ಹೈದರಾಬಾದ್ ಅಂದ್ರೆ ಸ್ವತಂತ್ರ ಹೈದರಾಬಾದ್ ಯಾವತ್ತಿದ್ರು ಭಾರತದ ಹೊಟ್ಟೆ ಒಳಗಿರುವಂತಹ ಕ್ಯಾನ್ಸರ್ ಇದ್ದ ಹಾಗೆ ಅಂತ. ಹಾಗಾಗಿ sardar vallabhbhai patel ಅವರು ಹಠಕ್ ಬಿದ್ದಿದ್ರು, ಏನಾದ್ರೂ ಸರಿ ಹೈದರಾಬಾದ್ ನಮಗ್ ಬೇಕೇ ಬೇಕು ಅಂತ.
ಆದ್ರೆ ನೆಹರು ಅವರಿಗೆ ಒತ್ತಾಯಪೂರ್ವಕವಾಗಿ ಯಾವುದೇ ರಾಜ್ಯ ನಮ್ಮೊಂದಿಗೆ ಸೇರ್ಕೊಳ್ಳೋದು ಬೇಡ ಅಂತಿತ್ತು. ಅಂದ್ರೆ ಒತ್ತಾಯಪೂರ್ವಕವಾಗಿ ನಾವ್ ಯಾರನ್ನು ಸೇರ್ಸ್ಕೊಳ್ಳೋದು ಬೇಡ, ಅವ್ರು ಬರೋದಿದ್ರೆ ಬರ್ಲಿ ಅನ್ನೋ ಹಾಗಿತ್ತು. ಹಾಗಾಗಿ sardar vallabhbhai patel ಅವರು ಏನ್ ಮಾಡ್ತಾರೆ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನೆಹರು ಅವರು ಯುರೋಪ್ ಟ್ರಿಪ್ ಅಲ್ಲಿ ಇರ್ತಾರೆ. ಆಗ ಆಕ್ಟಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಿದ್ದಂತಹ sardar vallabhbhai patel ಅವರು ಇಂಡಿಯನ್ ಆರ್ಮಿಯನ್ನ ಹೈದರಾಬಾದ್ಗೆ ಕಳಿಸ್ತಾರೆ. ತಕ್ಷಣ ಒಂದು ಕಾರ್ಯಾಚರಣೆಯನ್ನ ಸ್ಟಾರ್ಟ್ ಮಾಡ್ತಾರೆ, ಅದೇ ಆಪರೇಷನ್ ಪೋಲೋ. ಯಾವಾಗ ಆಪರೇಷನ್ ಪೋಲೋ ಸ್ಟಾರ್ಟ್ ಆಗುತ್ತೋ ಭಾರತೀಯ ಸೇನೆಯ ಮುಂದೆ ಹೈದರಾಬಾದ್ ನಿಜಾಮರು ಮಂಡಿಯೂರ್ ಕೂರ್ತಾರೆ. ಈ ಮೂಲಕ ಮುತ್ತಿನ ನಗರಿ ಭಾರತದ ಅಂಗರಾಜ್ಯವಾಗುತ್ತೆ. ಅದೇ ಮುಂದೆ ಆಂಧ್ರ ಪ್ರದೇಶ ಅನ್ನುವಂತಹ ಹೆಸರಿಂದ ಕರೆಸ್ಕೊಳ್ಳುತ್ತೆ. ಈಗ ಉಳಿದಿದ್ದು ಒಂದೇ ಒಂದು ರಾಜ್ಯ, ಅದೇ Jammu Kashmir. Yes my dear ವೀಕ್ಷಕರೇ, ಅವತ್ತೇನಾದ್ರೂ sardar vallabhbhai patel ಅವರು ಮನಸ್ಸು ಮಾಡಿದ್ರೆ, ಅಕಸ್ಮಾತ್ ಅವ್ರೇನಾದ್ರೂ ಜಮ್ಮು ಕಾಶ್ಮೀರದ ಜವಾಬ್ದಾರಿಯನ್ನ ಹೊತ್ತಿದ್ರೆ ಜಮ್ಮು ಕಾಶ್ಮೀರ ಕೂಡ ಇವತ್ತು ನಮ್ಮ ಕರ್ನಾಟಕದಂತೆ, ಆಂಧ್ರ ಪ್ರದೇಶ, ತಮಿಳುನಾಡಂತೆ ಭಾರತದ ಒಂದು ಅವಿಭಾಜ್ಯ ಅಂಗ ಆಗಿರ್ತಿತ್ತು. ಅಂದ್ರೆ ಆರಾಮಾದ ಒಂದು ರಾಜ್ಯ ಆಗಿರ್ತಿತ್ತು. ಆದ್ರೆ ಜಮ್ಮು ಕಾಶ್ಮೀರವನ್ನ ವಿಲೀನ ಮಾಡಿಕೊಳ್ಳುವಂತಹ ಜವಾಬ್ದಾರಿಯನ್ನ ಹೊತ್ತಿದ್ದು ನೆಹರು ಅವರು. ನೆಹರು ಅವರಿಗೆ ಒತ್ತಾಯದ ಸೇರ್ಪಡೆ ಇಷ್ಟ ಇರಲಿಲ್ಲ. ಹಾಗಾಗಿ ಈಗಲೂ ಕೂಡ ಅಂದ್ರೆ ಜಮ್ಮು ಕಾಶ್ಮೀರ ಭಾರತದೊಂದಿಗೆ ಇದ್ರೂ ಕೂಡ ಒಂದು ಸಮಸ್ಯೆ ಆಗೇ ಉಳಿದಿದೆ. ವಿಶೇಷ ಸ್ಥಾನಮಾನ ಅದು ಇದು ಅಂತ ಹೇಳಿ ಒಂದು ಸಮಸ್ಯೆಯ ಸುಳಿಯಾಗೆ ಉಳಿದಿದೆ ಇವತ್ತು ಜಮ್ಮು ಕಾಶ್ಮೀರ. ಅದೇನೇ ಇರಲಿ, sardar vallabhbhai patel ಅವರು ಐನೂರ ಅರವತ್ತೆರಡು ರಾಜ್ಯಗಳನ್ನ ಒಂದುಗೂಡಿಸ್ತಾರೆ. ಯಾವುದೇ ಯುದ್ಧ ಮಾಡಲಿಲ್ಲ, ಗುಂಡು ಹಾರಿಸ್ಲಿಲ್ಲ, ಅಖಂಡ ಭಾರತವನ್ನ ಎದ್ದು ನಿಲ್ಲೋ ಹಾಗೆ ಮಾಡ್ತಾರೆ. ಇದರ ನೆನಪಿಗೋಸ್ಕರನೇ narendra modi ಅವರು sardar vallabhbhai patel ಅವರ ಐನೂರ ತೊಂಬತ್ತೇಳು ಅಡಿ ಎತ್ತರದ ಅದ್ಭುತ ಪ್ರತಿಮೆಯನ್ನ ನಿರ್ಮಾಣ ಮಾಡ್ತಾರೆ. ವಿಶ್ವದ ಅತಿ ಎತ್ತರದ ಪ್ರತಿಮೆ ಅಂತಾನೆ ಹೇಳ್ಬೋದು. ಅದನ್ನ ಇಡೀ ವಿಶ್ವವೇ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಅನ್ನೋ ಹೆಸರಿಂದ ಕರೆಯುತ್ತೆ. ಈಗ ಯೋಚನೆ ಮಾಡಿ, ಅಖಂಡ ಭಾರತವನ್ನ ನಿರ್ಮಾಣ ಮಾಡಿದಂತಹ ಈ ವ್ಯಕ್ತಿಗೆ ಜಗತ್ತಿನ ಅತ್ಯುನ್ನತವಾದ ಪ್ರತಿಮೆ ಬೇಕಿತ್ತೋ ಬೇಡವೋ ಅಂತ.